ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ತೀರ್ಥಹಳ್ಳಿಯಿಂದ. ಕೋಟ್ಯಾಂತರ ಹಿಂದೂಗಳ ಹಿಂದೂಗಳ ಭಕ್ತರ ಪವಿತ್ರ ಕ್ಷೇತ್ರ ಶ್ರೀ ಮಂಜುನಾಥ ಸ್ವಾಮಿಯ ಪುಣ್ಯ ಸನ್ನಿಧಿ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಒಳಸಂಚು ನಡೆಸಿರುವವರ ವಿರುದ್ಧ ಬೃಹತ್ ಜನಾಗ್ರಹ ಸಭೆಯನ್ನು ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಗಳವಾರದಂದು ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ, ಸ್ಥಳ ಎ ಪಿ ಎಂ ಸಿ yard ಮುಂಭಾಗ, ತೀರ್ಥಹಳ್ಳಿ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಆರ್ ಎಂ ಮಂಜುನಾಥ ಗೌಡ ತಿಳಿಸಿದ್ದಾರೆ. ಅಂದು ಶಬರಿಮಲೆ ವಿರುದ್ಧ ಪಿತೂರಿ, ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ವಿರುದ್ಧ ಒಳಸಂಚು. ಈ ಸಭೆಗೆ ಎಲ್ಲರೂ ಭಾಗವಹಿಸಿ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂಥ ಒಳಸಂಚಿಗೆ ನಾವು ತಲೆ ಕೆಡಿಸಿಕೊಳ್ಳುವುದು ಬೇಡ. ಇಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿಗೋಸ್ಕರ ಸುಳ್ಳು ಹೇಳಿ ಎಡಪಂಥೀಯ ವ್ಯಕ್ತಿಗಳು ಇಲ್ಲಿನ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಹಾಳು ಮಾಡುತ್ತಿರುವುದರ ವಿರುದ್ಧ ತೀರ್ಥಹಳ್ಳಿಯಲ್ಲಿ ಬೃಹತ್ ಜನಾಗ್ರಹ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಆರ್ ಎಂ ಮಂಜುನಾಥಗೌಡ ತಿಳಿಸಿದ್ದಾರೆ. ನೋಡ್ರಿ, ಏನೇ ಇದ್ದರೂ ಒಬ್ಬ ವ್ಯಕ್ತಿಗೆ ಸರ್ಕಾರ ಇಷ್ಟೊಂದು ಖರ್ಚು ಮಾಡಿ ಕಾಣದ ವ್ಯಕ್ತಿಗಳ ಒಳಸಂಚಿಗೆ ಸರ್ಕಾರ ಏಕೆ ತಲೆಕೆಡಿಸಿಕೊಳ್ಳುತ್ತಿದೆ ಎಂಬುದೇ ಇಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ. ಧರ್ಮಸ್ಥಳದಲ್ಲಿ ಇದೀಗ ಏನು ನಡೆಯುತ್ತಿದೆ? ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಕಳಂಕ ತರಲು ಸರ್ಕಾರ ಒಳಸಂಚು ರೂಪಿಸಿದೆ ಎಂದು ಇಲ್ಲಿ ಈಗ ಬಹಿರಂಗವಾಗಿ ಗೊತ್ತಾಗುತ್ತದೆ. ಅದು ಒಂದು ಹೇಳಬೇಕೆಂದರೆ ಈ ದೇವಸ್ಥಾನವನ್ನು ಏನಾದರೂ ಮಾಡಿ ಮುಜರಾಯಿ ಇಲಾಖೆಗೆ ವಹಿಸಿಕೊಳ್ಳಬೇಕು ಎಂದು ಸರ್ಕಾರವೇ ಒಳಸಂಚು ನಡೆಸಿದೆ ಎಂದು ಕೆಲವರ ವಾದವಾಗಿದೆ. ಅದೇನೇ ಇದ್ದರೂ ಇಲ್ಲಿನ ಕರ್ಮ ಮರ್ಮ ಏನು ಎಂಬುದು ಈಗ ಎಸ್ ಐ ಟಿ ತನಿಖೆಯಿಂದ ತಿಳಿಯಬೇಕಾಗಿದೆ. ಏನಾದರೂ ಮಾಡಿ ಸರ್ಕಾರ ಈ ದೇವಸ್ಥಾನವನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳಬೇಕೆಂದು ಒಳಸಂಚು ಹಾಗೂ ಹುನ್ನಾರ ನಡೆಸುತ್ತಿದೆ ಎಂಬುದು ಇಲ್ಲಿ ನೇರವಾಗಿ ಬಹಿರಂಗವಾಗಿ ಎದ್ದು ಕಾಣುತ್ತಿದೆ. ಧರ್ಮಸ್ಥಳದಂಥ ಪುಣ್ಯ ಕ್ಷೇತ್ರಕ್ಕೆ ಕಳಂಕ ತರಲು ಹೊರಟಿರುವ ಕೆಲ ಎಡಪಂಥೀಯ ವ್ಯಕ್ತಿಗಳ ವಿರುದ್ಧ ಅವರ ಹಿಂದಿನ ಷಡ್ಯಂತ್ರವೇನು, ಅವರ ಹಿಂದೆ ಯಾರಿದ್ದಾರೆ ಎಂಬುದು ಸರ್ಕಾರ ಪ್ರಥಮವಾಗಿ ಆ ವ್ಯಕ್ತಿಗಳ ಬಾಯಿ ಬಿಡಿಸಬೇಕಾಗಿದೆ. ಆ ವ್ಯಕ್ತಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕಾಗಿದೆ. ಇಲ್ಲಿ ದೇವಸ್ಥಾನದ ಪವಿತ್ರ ಕ್ಷೇತ್ರದ ಇಲ್ಲಿನ ಹೆಸರನ್ನು ಹಾಳು ಮಾಡಲು ಹೊರಟಿರುವಂಥ ಇವರ ಹಿಂದಿನ ಕುತಂತ್ರವೇನು, ಹಿಂದಿನ ಶಕ್ತಿ ಏನು, ಇಲ್ಲಿ ಎಸ್ ಡಿ ಪಿ ಐ ಇಲ್ಲಿ ಏನು ಮಾಡುತ್ತಿದೆ ಎಂದು ಸರ್ಕಾರ ಒಮ್ಮೆಯಾದರೂ ಖುದ್ದಾಗಿ ಯೋಚಿಸಬೇಕು. ಇಲ್ಲಿನ ಧರ್ಮಸ್ಥಳಕ್ಕೆ ಕಳಂಕ ತರಲು ಹೊರಟಿರುವಂಥ ವ್ಯಕ್ತಿಗಳನ್ನು ಸರ್ಕಾರ ಬಂಧಿಸಬೇಕೆಂದು ನಾವು ಸಹ C N twenty three news ಚಾನಲ್ನಲ್ಲಿ ಆಗ್ರಹಪಡಿಸುತ್ತಿದ್ದೇವೆ. ಪವಿತ್ರವಾದ ಧರ್ಮಸ್ಥಳಕ್ಕೆ ಕಳಂಕ ತರಲು, ಅಪಪವಿತ್ರ ಮಾಡಲು ಕೆಲವು ಎಡಪಂಥೀಯ ವ್ಯಕ್ತಿಗಳು ಹೊರಟಿದ್ದಾರೆ. ಇವರ ಹಿಂದಿನ ಶಕ್ತಿ ಏನು, ಇವರಿಗೆ ಹಣಕಾಸಿನ ನೆರವು ನೀಡುತ್ತಿರುವವರು ಯಾರು ಎಂದು ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕೆಂದು ನಿಮ್ಮ C N twenty three news ಚಾನಲ್ನಲ್ಲಿ ಆಗ್ರಹಪಡಿಸುತ್ತಿದ್ದೇವೆ. ನಾಡಿನ ನಾಳಿನ ಪ್ರತಿಭಟನೆಗೆ ಎಲ್ಲರೂ ಭಾಗವಹಿಸಿ ಎಂದು ಡಾಕ್ಟರ್ ಮಂಜುನಾಥ್ ಆರ್ ಎಂ ಮಂಜುನಾಥಗೌಡ ಮತ್ತೊಮ್ಮೆ ಕೇಳಿಕೊಳ್ಳುತ್ತಿದ್ದಾರೆ. ಧನ್ಯವಾದಗಳು.